ನಾನು ಹೇಳಿದ್ರು ಅದು ನವಜಯದ 베ರೇನอลನ ಆದ್ರೆ ಅಮಿಷಾ ರಾಜಕೀಯ ಕೋಸ್ಕರ ಹೆಳ್ತಾ ಇದ್ರು ನೀವು 15 ಗಂಟೆ ನಾವು ಏನು ಮಾಡ್ತೀವಿ ಅಮಿಷಾ ಅವರು ನೇಹಾ ಪ್ರಕರಣದ ಸರ್ ಕ್ಯಾಮೆರಾ ನಾವು ಇಮಿಡಿಯೇಟ್ ಆಗಿ ಅಕ್ಚುಯರ್ ಪರ್ಸನ ಅರೆಸ್ಟ್ ಮಾಡ್ತೀವಿ ಅಲ್ವಾ ಅದನ್ನ ಸಿಐಡಿ ಕೊಟ್ಟಿದೀವಿ ಸ್ಪೆಷಲ್ ಕೋರ್ಟ್ ಬರ್ತ ಪರ್ಸೆಂಟ್ಗೆ ಕಠಿಣವಾದಂತ ಶಿಕ್ಷೆ ಕೊಡಬೇಕು ಅಂತ ಹೋಗಿ ಸರ್ಕಾರ ಕಾನೂನು ಪ್ರಕಾರವಾಗಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅವೆಲ್ಲ ಮಾಡಿದ್ವಿ ಈಗ ಅದು ಜಿಹಾದ್ ಅಂತ ಹೇಳಿದ್ರೆ ಅವರು ರಾಜಕೀಯಕ್ಕೋಸ್ಕರ ಹೇಳ್ತಾ ಇದ್ರೆ ಅಮಿತ್ ಶಾ ಅಮಿತ್ ಶಾ ಹಾಗಾದ್ರೆ ಅಮಿತ್ ಶಾ ಅವರು ಗೃಹ ಮಂತ್ರಿ ಮಣಿಪುರದಲ್ಲಿ ಯಾಕೆ ಮಾಡಿಲ್ಲ ಅದನ್ನ ಕೇಳಲ್ಲ ನೀವು ಅದು ಕೇಳ್ರಿ ಅದನ್ನ ಪ್ರಶ್ನೆ ಮಣಿಪುರದಲ್ಲಿ ಯು ಮಿನಿಸ್ಟರ್ ಏನ್ ಮಾಡಿದೀರಿ ನೇಹಾ ಪ್ರಕರಣವನ್ನು ಮುಂದಿಟ್ಕೊಂಡು ಇಲ್ಲಿ ಒಂದು ಹೋರಾಟವನ್ನು ಮಾಡ್ತಾರೆ ದೇಶದ ಗೃಹ ಮಂತ್ರಿ ಬರ್ತಾರೆ ಆದ್ರೆ ಇಲ್ಲಿ ಅವರ ಮಿತ್ರ ಪಕ್ಷದ ಪ್ರಜ್ವಲ್ ರೇವಣ್ಣ ಅವರ ದೇಶದ ಅತಿ ದೊಡ್ಡ ಲೈಂಗಿಕ ಹಗರಣ ಅಂತ ಹೇಳಿ ಆರೋಪ ಇದ್ದಾಗ್ಲೂ ಸಹಿತ ಈಗಾಗಲೇ ವಿಡಿಯೋಗಳು ಬಿಟ್ಟಿದ್ದಾರೆ ಇದ್ರ ಬಗ್ಗೆ ಒಬ್ಬ ಬಿಜೆಪಿ ನಾಯಕನೂ ತುಟ್ಟಿ ಬಿಸ್ತಾ ಇಲ್ಲ ಸರ್ ಅವರು ತಪ್ಪು ಮಾಡಿದ್ದಾರೆ ಯಾಕಂತಂದ್ರೆ ಮೊದಲೇ ಗೊತ್ತಿತ್ತು ಬಿಜೆಪಿ ಅವ್ರಿಗೂ ಗೊತ್ತಿತ್ತು ನವರು ಪ್ರಜ್ವಲ್ ರೇವಣ್ಣನೋಟ ಬಿಜೆಪಿ ಪ್ರಜ್ವಲ್ ರೇವಣ್ಣ ಇದಾರಲ್ಲ ಬರೀ ಸೆಕ್ಶುಯಲ್ ಹೆರಾಸ್ಮೆಂಟ್ ಅಲ್ಲ ರೇಪ್ ಮಾಡಿದ್ದಾರೆ ರೇಪ್ ಕೇಸ್ ಮಾಡಿದ್ದಾರೆ ರೇಪ್ ಕೇಸ್ ಆಗಿದೆ ವಿಕಿಮ್ ಒಬ್ಬರು ಹೆಣ್ಮ ಅವ್ರ ಜೀವನ ಹಾಳಾಗಲ್ವಾ ನನಗೆ ರೇಪ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಮದುವೆ ಆಗಿರ್ತಕ್ಕಂತ ಹೆಣ್ಮಗಳು ಬಹಿರಂಗವಾಗಿ ನಂಗೆ ರೇಪ್ ಮಾಡಿದ್ದಾರೆ ಅಂತ ಹೇಳ್ಬೇಕಾದ್ರೆ ಅದನ್ನ ನಂಬಿಕಬೇಕು ಒಪ್ಕೋಬೇಕಾಗ್ತದೆ ಬೆಳಿತಿಲ್ಲ ಪ್ರಿಜಂಶನೀಶ್ ಸುಳ್ಳು ಹೇಳಲ್ಲ ಹೆಣ್ಮಕ್ಳು ಯಾರು ವ್ಯಕ್ತಿಮ್ ಇದ್ದಾರೆ ಅವ್ರು ಯಾರು ಕೂಡ ಸುಳ್ಳು ಹೇಳಲ್ಲ ಒಪ್ಲಬೇಕಲ್ಲ ಅದು ಗೊತ್ತಿದ್ದು ಯಾಕೆ ಸೀಟ್ ಕೊಟ್ರು ಗೊತ್ತಿದ್ದು ಯಾಕೆ ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡ್ರು ಒಂದು ಎರಡನೇದು ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಅವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ ಮೈ ಕಾವುಂಗ ಕಾನೇ ಧೂಂಗ ಅಂತ ಮಾತಾಡ್ತಾರೆ ಈಗ ಅನೇಕ ಜನ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗಿರ್ತಿದ್ದಾರೆ ಅಪರಾಧಿಗಳನ್ನೆಲ್ಲ ಹೇಳ್ತೀರಿ ಶರದ್ ಪವಾರ್ ಹಳೆಯ ಅಜಿತ್ ಪವಾರ್ ಅವರು ಮಾಡಬಾರ ಕೆಲಸ ಮಾಡ್ತಾರೆ ಅವ್ರ ಅಧಿಕಾರ ಉಳಿಸ್ಕೊಳ್ಳೋಸ್ಕರ ದೇಶದಲ್ಲಿ ಹಿಂದೂ ರಾಷ್ಟ್ರ ಮಾಡಕ್ಕೋಸ್ಕರ माबार्दार कनून बाहिरवा अनेक चटवटे बिजे पिव्हतरे समाजिक धिकेला मीसलात नंबिकेला देश ऐक्यते नंबिकत नंबिक याते पिव संविधान नंबिकेला प्रजाप्रभुत्व नंबिक अगेनस्ट कॉन्स्टिट्यूशन उद्देश आज डवैड महिला ಆ ಹೋಗಿದ್ರೆ ಪತ್ತೆ ಹಚ್ಚಿ ಸೆಕ್ಯೂರ್ ಮಾಡಿ ಅಂತ ಮಾಡಿಗೂ ರಕ್ಷಣೆ ಮಾಡಿದ ಅವ್ರೆ ಲಾಯರ್ತಾ ದೇವೇಗೌಡ್ರು ಕುಮಾರಸ್ವಾಮಿ ನಿನ್ನೆ ಅವ್ರ ಮನೆಗೆ ಲಾಯರ್ ಗಳ ಕರೆಸಿ ಯಾಕೆ ಚರ್ಚೆ ಮಾಡಿದ್ರು ಯಾಕ್ರಿ ಚರ್ಚೆ ಮಾಡಿದ್ದಾರೆ ಒಂದ್ ಕಡೆ ಹೇಳ್ತಾರೆ ನನಗೂ ನಾವು ಬೇರೆ ಬೇರೆ ಆಗ್ಬಿಟ್ಟಿದೀವಿ ರೇವಣ್ಣ ಬೇರೆ ನಾನ್ ಬೇರೆ ಅಂತ ಹೇಳ್ತಾರೆ ದೇವೇಗೌಡರಿಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಇನ್ನೊಂದ್ ಕಡೆ ಇದೆಲ್ಲ ಮಾಡ್ತಾರೆ ಅದು ಚುನಾವಣಾ ಪ್ರಚಾರಕ್ಕೆ ಹೋಗಿದ್ದಾಗ ಪ್ರಜ್ವಲ್ ರೇವಣ್ಣ ಬೇರೆ ಅಲ್ಲ ನನ್ನ ಮಗ ಬೇರೆ ಅಲ್ಲ ಅಂತ ಹೇಳ್ತಾರೆ ನೋ ಅವ್ರು ಮಾಡೋದೆಲ್ಲ ಒಟ್ಟಿಗೆ ಮಾಡೋದು ರಾಜಕೀಯ ಮಾಡೋದು ಒಟ್ಟಿಗೆ ಕುಕೃತ್ಯ ಮಾಡೋದು ಒಟ್ಟಿಗೆ ಎಸೆಪ್ಟ್ ಮಾಡೋದು ಒಟ್ಟಿಗೆ ಎಸ್ಕೇಪ್ ಮಾಡ್ತೀರಾ ಎಸ್ಕೇಪ್ ಆಗಲಿರಿ ಯಾವ ದೇಶದಲ್ಲಿದ್ರು ಕೂಡ ಅಲ್ಲಿಂದ ಹಿಡ್ಕೊಂಡಿ ನಾನು ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಪತ್ರ ಬರೆದಿದ್ದೀನಿ ಅವ್ರು ಡಿಪ್ಲೊಮೆಟಿಕ್ ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡಿ ಅಂತ ಪಾಸ್ಪೋರ್ಟ್ ಕ್ಯಾನ್ಸಲ್ ಆದ್ಮೇಲೆ ಇರಕ್ಕಾಗಲ್ವಲ್ಲ ವಿದೇಶದಲ್ಲಿ ನಮ್ ದೇಶಕ್ಕೆ ಬರಲೇಬೇಕಲ್ಲ ಈಗ ಪ್ರಧಾನಮಂತ್ರಿ ಮಾಡ್ಲಿ ಏನ್ ಬಿಜೆಪಿ ನಿಲುವನ್ನ ಬಿಜೆಪಿ ಈಗ ವಿದೇಶಕ್ಕೆ ಹೋಗ್ಬೇಕಾದ್ರೆ ಕೇಂದ್ರ ಸರ್ಕಾರ ಗೊತ್ತಿಲ್ಲ ಹೋಗೋಕ್ಕಾಗತ್ತ ಸರ್ಕಾರ ಇದೆಯಲ್ಲ ಕದ್ದು ಹೋಗ್ಬೇಕಾದ್ರೆ ಯಾರಾದರೂ ಹೋಗ್ಬೇಕಾದ್ರೆ ಇಂಟರ್ನ್ಯಾಷನಲ್ ಇವರು ಪೊಲೀಸ್ ಇದೆಲ್ಲ ಇರ್ತದಲ್ಲ ಹಾ ಪಾಸ್ಪೋರ್ಟ್ ಎಲ್ಲ ಚೆಕ್ ಆಗಬೇಕು ವೀಸಾ ಎಲ್ಲ ಚೆಕ್ ಆಗಬೇಕು ಯಾವ ದೇಶಕ್ಕೆ ಹೋಯ್ತಾರೆ ಅಂತ ಗೊತ್ತಾಗಬೇಕು ಹಾ ಯಾರ್ಯಾರು ಹೋಯ್ತಾರೆ ಅಂತ ಗೊತ್ತಾಗಬೇಕು ಹಾಗಾದ್ರೆ ಯಾರು ಈ ದೇಶಕ್ಕೆ ಬಂದ್ಬಿಡ್ಬೋದಾ ಇವ್ರಿಗೆ ಗೊತ್ತಿಲ್ಲಿರಾ ನಾನು ಅದಕ್ಕೆ ಕೇಂದ್ರ ಸರ್ಕಾರವೇ ಈ ಆರೋಪಿ ರಕ್ಷಣೆ ಮಾಡ್ತಾ ಇದೆ ನಂಗ ರಕ್ಷಣೆ ಮಾಡ್ತಾ ಇದ್ದಾರೆ ಪ್ರಜ್ಫುಲ್ ರೇವಣ್ಣ ರಕ್ಷಣೆ ಮಾಡ್ತಾ ಇರೋರು ಕೇಂದ್ರ ಸರ್ಕಾರ